ಖಂಡಿತ. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ಆರ್ಆರ್ ನಡುವಿನ ಪಂದ್ಯದ ನಂತರದ ವಿಶ್ಲೇಷಣೆಯನ್ನು ಕನ್ನಡದಲ್ಲಿ ನೀಡುತ್ತೇನೆ. ಪಂದ್ಯದ ಸಾರಾಂಶ. ಜೈಪುರದ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ನಡೆದ ಈ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಒಂಬತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಸೋಲಿಸಿತು. ರಾಜಸ್ಥಾನ್ ರಾಯಲ್ಸ್ ಮೊದಲು ಬ್ಯಾಟ್ ಮಾಡಿ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ಮೂರು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಆರ್ಸಿಬಿ ಕೇವಲ ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ಒಂದು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತೈದು ರನ್ ಗಳಿಸಿ ಜಯ ಸಾಧಿಸಿತು. ಪಂದ್ಯದ ವಿಶ್ಲೇಷಣೆ. Rajasthan Royals batting. Rajasthan Royals ಪರವಾಗಿ ಯಶಸ್ವಿ ಜೈಸ್ವಾಲ್ ಎಪ್ಪತ್ತೈದು ರನ್, ನಲವತ್ತೇಳು ಎಸೆತಗಳಲ್ಲಿ ಹತ್ತು ಬೌಂಡರಿ ಮತ್ತು ಎರಡು ಸಿಕ್ಸರ್ ಉತ್ತಮ ಇನ್ನಿಂಗ್ಸ್ ಆಡಿದರು. ಧ್ರುವ್ ಜುರೆಲ್ ಕೂಡ ಮೂವತ್ತೈದು ರನ್ ಗಳಿಸಿ ಉಪಯುಕ್ತ ಕಾಣಿಕೆ ನೀಡಿದರು. ಆದರೆ ಉಳಿದ ಬ್ಯಾಟ್ಸ್ಮನ್ಗಳಿಂದ ನಿರೀಕ್ಷಿತ ಬೆಂಬಲ ಸಿಗಲಿಲ್ಲ. ಸಂಜು ಸ್ಯಾಮ್ಸನ್ ಹದಿನೈದು ಮತ್ತು ರಿಯಾನ್ ಪರಾಗ್ ಮೂವತ್ತು ಉತ್ತಮ ಆರಂಭ ಪಡೆದರೂ ದೊಡ್ಡ ಮೊತ್ತವಾಗಿ ಪರಿವರ್ತಿಸಲು ವಿಫಲರಾದರು. Royal Challengers Bengaluru bowling. R C B ಬೌಲರ್ಗಳು ನಿಯಂತ್ರಿತ ಬೌಲಿಂಗ್ ಮಾಡಿದರು. ಕೆ ಪಾಂಡ್ಯ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ ನೀಡಿ ಒಂದು ವಿಕೆಟ್ ಮತ್ತು ಭುವನೇಶ್ವರ್ ಕುಮಾರ್ ನಾಲ್ಕು ಓವರ್ಗಳಲ್ಲಿ ಮೂವತ್ತೆರಡು ರನ್ ನೀಡಿ ಒಂದು ವಿಕೆಟ್ ಯಶಸ್ವಿ ಬೌಲರ್ಗಳಾಗಿದ್ದರು. ಉಳಿದ ಬೌಲರ್ಗಳು ಕೂಡ ವಿಕೆಟ್ ಪಡೆಯದಿದ್ದರೂ ರನ್ಗಳನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾದರು. Royal Challengers Bengaluru batting. R C B ಬ್ಯಾಟಿಂಗ್ನಲ್ಲಿ ಆರಂಭಿಕ ಆಟಗಾರರಾದ ಫಿಲ್ ಸಾಲ್ಟ್ ಮತ್ತು VIRAT KOHLI ಭರ್ಜರಿ ಪ್ರದರ್ಶನ ನೀಡಿದರು. ಸಾಲ್ಟ್ ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೈದು ರನ್, ನಾಲ್ಕು ಬೌಂಡರಿ, ಆರು ಸಿಕ್ಸರ್ ಗಳಿಸಿ ಅಬ್ಬರಿಸಿದರು. VIRAT KOHLI ನಲವತ್ತೈದು ಎಸೆತಗಳಲ್ಲಿ ಅರವತ್ತೆರಡು ರನ್, ಐದು ಬೌಂಡರಿ, ಮೂರು ಸಿಕ್ಸರ್ ಗಳಿಸಿ ಉತ್ತಮ ಬೆಂಬಲ ನೀಡಿದರು. ನಂತರ ಬಂದ ದೇವದತ್ ಪಡಿಕ್ಕಲ್ ಕೂಡ ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತು ರನ್ ಗಳಿಸಿ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಪಂದ್ಯದ ನಿರ್ಣಾಯಕ ಅಂಶ. ಆರ್ಸಿಬಿ ಆರಂಭಿಕ ಬ್ಯಾಟ್ಸ್ಮನ್ಗಳಾದ ಫಿಲ್ ಸಾಲ್ಟ್ ಮತ್ತು VIRAT KOHLI ಅವರ ಅದ್ಭುತ ಜೊತೆಯಾಟ ನೂರ ಇಪ್ಪತ್ತೊಂಬತ್ತು ರನ್ಗಳು ಪಂದ್ಯದ ದಿಕ್ಕನ್ನು ಬದಲಾಯಿಸಿತು. ಅವರ ಬಿರುಸಿನ ಬ್ಯಾಟಿಂಗ್ನಿಂದಾಗಿ ಆರ್ಆರ್ ಬೌಲರ್ಗಳು ಒತ್ತಡಕ್ಕೆ ಒಳಗಾದರು ಮತ್ತು ಆರ್ಸಿಬಿ ಸುಲಭವಾಗಿ ಗುರಿಮುಟ್ಟಿತು. ಹೆಚ್ಚುವರಿ ಮಾಹಿತಿ. ಈ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಪಂದ್ಯಶ್ರೇಷ್ಠ ಪ್ರಶಸ್ತಿ ಫಿಲ್ ಸಾಲ್ಟ್ಗೆ ಲಭಿಸಿತು. ಈ ಗೆಲುವಿನೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂಕಪಟ್ಟಿಯಲ್ಲಿ ಮೇಲಕ್ಕೇರುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎಲ್ಲಾ ವಿಭಾಗಗಳಲ್ಲೂ ಉತ್ತಮ ಪ್ರದರ್ಶನ ನೀಡಿ ಭರ್ಜರಿ ಜಯ ಸಾಧಿಸಿತು. ರಾಜಸ್ಥಾನ್ ರಾಯಲ್ಸ್ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ನಿರೀಕ್ಷಿತ ಮಟ್ಟದ ಪ್ರದರ್ಶನ ನೀಡಲು ವಿಫಲವಾಯಿತು.